ಹಾಂ, ಐಯರ್ಮೆಂಟ್ ಎಲ್ಲೆ ಅಂತೇಳಿ ನೋಡಿ ಇದು.
ಹ್ಞೂ
ಇದನ್ನು ಹೆಂಗಪ್ಪ ಇದನ್ನು ಎಷ್ಟೆಷ್ಟು ಎಮ್ ಎಲ್ ಯೂಸ್ ಮಾಡಬೇಕು, ಹೆಂಗೆ ಏನು ಎತ್ತ ಒಂದು ಒಂದು ಸರಿ ಹೇಳ್ಬಿಡು.
ಇದು ಐದೈದು ಎಮ್ ಎಲ್ ಇಂಜೆಕ್ಷನ್ ಹಾಕೋದು.
ಹ್ಞೂ ಐದೈದು ಎಮ್ ಎಲ್ ಇಂಜೆಕ್ಷನ್ನ ಒಂದೊಂದಕ್ಕೆ ಐದೈದು ಎಮ್ ಎಲ್ಲು ಸಿರಿಂಜಾಗಿ ತಗೊಂಡು ಇಂಜೆಕ್ಷನ್ ಹಾಕೋದ.
ಹ್ಞೂ ಹ್ಞೂ
ಇದು ಹಾಕ್ತೀವಲ್ಲಪ್ಪ, ಹಾಂ, ಇದನ್ನು ಹಾಕ್ತೀವಲ್ಲ ಕಂಪ್ಲೀಟಾಗಿ ಹೋಗುತ್ತಾ?
ಈ ಈ ಥರ ಓಪನ್ ಮಾಡಿ. ಹ್ಞೂ, ಕಂಪ್ಲೀಟಾಗಿ ಹೋಗ್ತವೆ, ಒಂದು ಉಣ್ಣೆ ಇರಲ್ಲ.
ಹಾಂ, ಒಂದು ಉಣ್ಣೆ ಇರಲ್ವಾ? ಒಂದು ಉಣ್ಣೆ ಇರಲ್ಲ, ಕಂಪ್ಲೀಟಾಗಿ ಹೋಗ್ತವೆ.
ಹ್ಞೂ
ಒಟ್ಟು ಎಷ್ಟೆಷ್ಟು ಎಮ್ ಎಲ್ ಹಾಕ್ಬೇಕಪ್ಪ ಇದು?
ಐದೈದು ಎಮ್ ಎಲ್ ಹಾಕು.
ಐದೈದು ಎಮ್ ಎಲ್ಲಾ?
ಹ್ಞೂ
ಹಾಂ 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 ಓಕೆ. ಐದೈದು ಎಮ್ ಎಲ್ನ ಹಾಕಿದರೆ ಕಂಪ್ಲೀಟಾಗಿ ಹೋಗ್ತವಾ?
ಹಾಂ
ಓಕೆ. ಹಾಂ ಹಾಂ. ಇದು ಒಂದು ಒಂದು ಬಾಟ್ಲು ತಂದರೆ ಒಂದು ನಾಲ್ಕು ಹಸುಗೆ ಹಾಕ್ಬೋದಾ ಈ ಥರದ್ದು?
ಹಾಂ
ಚಿಕ್ಕದು ಸಿಗುತ್ತಂತೆ, ಹೌದಾ?
ಹಾಂ, ಚಿಕ್ಕದು ಸಿಗುತ್ತೆ.
ಚಿಕ್ಕದು ಸಿಗುತ್ತಾ?
ಇಪ್ಪತ್ತು ಎಮ್ ಎಲ್, ಹತ್ತು ಎಮ್ ಎಲ್ ಸಿಗ್ತವೆ.
ಇಪ್ಪತ್ತು ಎಮ್ ಎಲ್ ಹತ್ತು ಎಮ್ ಎಲ್ ಆ ಥರ ಸಿಗುತ್ತಾ?
ಹ್ಞೂ
ಹಾಂ, ಓಕೆ ಓಕೆ. ಇದು ಒಟ್ಟಾರೆ ಒಂದು ಹಸುಗೆ ಐದು ಎಮ್ ಎಲ್ಲಾ?
ಹಾಂ, ಐದು ಎಮ್ ಎಲ್.
ತೋರ್ಸಪ್ಪ ಕರೆಕ್ಟಾಗಿ ಐದು ಎಮ್ ಎಲ್ ಎಷ್ಟು ಅಂತ. ಹ್ಞೂ ನೋಡಿ, ನಾನು ನಿಮ್ಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ಐದು ಎಮ್ ಎಲ್ನ ನೀವು ತಗೋಬೇಕು.
ಹ್ಞೂ
ಐದು ಎಮ್ ಎಲ್ನ ಕರೆಕ್ಟಾಗಿ ತೊಗೊಂಡು ಇಂಜೆಕ್ಷನ್ನು ಇದರಲ್ಲಿ ಸಿರಿಂಜಲ್ಲಿ ಐದು ಎಮ್ ಎಲ್ನ ಕರೆಕ್ಟಾಗಿ ತೊಗೋಬೇಕು.
ಹ್ಞೂ
ಐದು ಎಮ್ ಎಲ್ನ ಕರೆಕ್ಟಾಗಿ ತೊಗೊಂಡು ಹಾಕ್ಬೋದು. ಇದನ್ನು ಅಪ್ಪ, ಇದನ್ನ ಎಲ್ಲದಕ್ಕೂ ಹಾಕ್ತಾರಂತಲ್ಲ, ಹಸು ಕುರಿ ಗಿರಿ ಯಾವ್ದ್ಯಾವ್ದಕ್ಕೆ ಉಣ್ಣೆ ಆಗುತ್ತೆ ಅದು ಎಲ್ಲದಕ್ಕೂ ಯೂಸ್ ಮಾಡ್ಬೋದು.
ಹ್ಞೂ ಎಲ್ಲದಕ್ಕೂ ಹಾಕ್ಬೋದು.
ಹಾಂ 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 ಒಟ್ಟಾರೆ ಹಸು ಕುರಿ ಎಲ್ಲದಕ್ಕೂ ಹಾಕ್ಬೋದಾ? ಹ್ಞೂ ಓಕೆ.
ಹ್ಞೂ ಚರ್ಮ ರೋಗ ಗರ್ಕ ಇರ್ತವೆ.
ಹ್ಞೂ ಹಾಂ, ಒಟ್ಟಾರೆ ಈ ಹಸು ಚರ್ಮ ಒಂಥರ ಗರ್ಕ್ ಗರ್ಕ್ ಹಂಗಾಗಿರುತ್ತೆ, ಆಮೇಲೆ ಒಂಥರ ಅಲ್ಲಲ್ಲೇ ಅಲ್ಲಲ್ಲೇ ಕಜ್ಜಿ ಕಜ್ಜಿ ಹಂಗಾಗಿರುತ್ತೆ, ಆಮೇಲೆ ಅತಿಯಾಗಿ ಇದಾಗಿರುತ್ತಲ್ಲ ಎಂಥದ್ದು ಉಣ್ಣೆ ಕಚ್ಚಿ ಒಂದು ರಾಶಿ ಉಣ್ಣೆ ಆಗಿರ್ತಾವಲ್ಲ, ಅದಕ್ಕೆಲ್ಲ ಬೆಸ್ಟ್ ಮೆಡಿಸನ್ ಅಲ್ಲ.
ಹ್ಞೂ ಹ್ಞೂ ಅದಕ್ಕೂ ಹಾಕ್ಬೋದು. ಹ್ಞೂ, ಬರ್ರಿ ಸ್ವಲ್ಪ.
ಹ್ಞೂ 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 ನೋಡಿ, ತುಂಬ
ಇದು ಚರ್ಮಕ್ಕೆ ಹಾಕೋದು, ಕಂಡಕ್ಕೆ ಹೋಗಂಗಿಲ್ಲ.
ಕಂಡಕ್ಕೆ ಹೋಗಂಗಿಲ್ಲ. ಅದನ್ನ ಹೇಳು, ಅದನ್ನ ಕರೆಕ್ಟಾಗಿ ಹೇಳು, ಕರೆಕ್ಟ್ ಹೇಳು.
ಕಂಡಕ್ಕೆ ಹೋಗಂಗಿಲ್ಲ, ಮೇನ್ ಚರ್ಮಕ್ಕೆ ಹೋಗ್ಬೇಕು.
ಹಾಂ ಹಾಂ ಅಯ್ಯೋ ಹೌದೌದು. ಇಲ್ಲಿ ನೋಡಿ, ಇದು ಇವರು ಏನು ಹಾಕ್ತಾ ಇದ್ದಾರಲ್ವಾ ಈ ಇಂಜೆಕ್ಷನ್ ಬಂದುಬಿಟ್ಟು, ದಯವಿಟ್ಟು ಮಾಂಸಕ್ಕೆ ಹಾಕ್ಬೇಡಿ, ಓನ್ಲಿ ಚರ್ಮಕ್ಕೆ.
ಹ್ಞೂ
ತೋರಿಸು ಮನೆ ಹೆಂಗೆ ಅನ್ನೋದನ್ನ.
ಈ ಥರ ಚರ್ಮ ಇದಕ್ಕೆ ಬರ್ಮರ
ಹಾಂ, ಇಟ್ಕೊಳ್ಳಿ ಮುದ್ದೆ. ಹಾಂ ಹಾಂ, ಈ ಥರ ಚರ್ಮ ಇಟ್ಕೋಬೇಕಾ?
ಚರ್ಮ ಹಿಡ್ಕೊಂಡು ಚರ್ಮ ಎಳ್ದು ಹಿಡ್ಕೋಬೇಕು.
ಹಾಂ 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 ಚರ್ಮ ಎಳ್ದು ಇಟ್ಕೋಬೇಕಾ?
ಹ್ಞೂ
ಹಾಂ ಹಾಂ, ಎಳ್ದು ಇಟ್ಕೊಂಡು ಮಾಡ್ಬೇಕಲ್ಲ.
ಹ್ಞೂ
ಹಾಂ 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 ಓಕೆ. ಆ ಥರ ಚರ್ಮ ಎಳ್ದು ಇಟ್ಕೊಂಡು ಮಾಡ್ಬೇಕಂತೆ ನೋಡಿ. ಮೇನಿದು ಚರ್ಮದಲ್ಲಿ ಏನೇ ಇದ್ದಿದ್ರೂ ಹೋಗುತ್ತೆ ಕಾಯಿಲೆ.
Oh.
ನೋಡಿ, ಈ ಥರ ಚರ್ಮಕ್ಕೆ ಮಾತ್ರ ಮಾಡಬೇಕು ನೋಡಿ. ನಿಮಗೆ ಮೆಡಿಕಲಲ್ಲಿ ಹೋಗಿ ಆಯಿತಾ ಐಯರ್ಮೆಂಟ್ ಟ್ಯೂಬ್ ಕೊಡಿ ಅಂದರೆ ಕೊಡ್ತಾರೆ.
ಹಾಂ
ಎಲ್ಲ ಪಶು ವೈದ್ಯಾಲಯಗಳಲ್ಲಿ, ಪಶು ಔಷಧಾಲಯಗಳಲ್ಲಿ ಸಿಗುತ್ತೆ. ಐಯರ್ಮೆಂಟ್ ಟ್ಯೂಬ್ ಕೊಡಿ ಅಂದರೆ ಕೊಡ್ತಾರೆ. ನಿಮ್ಮ ಹಸುಗೆ ಏನೇ ಚರ್ಮ ಕಾಯಿಲೆ ಇದ್ರೂ, ಒಂಥರ ಗರ್ಕಾದಂಗೆ, ಉಚ್ಕೊಂಡಂಗೆ, ಆಮೇಲೆ ಅಲ್ಲಲ್ಲೇ ಚರ್ಮದಲ್ಲಿ ಕಜ್ಜಿ ಕಜ್ಜಿ ಆದಂಗೆ, ಸಖತ್ತು ಉಣ್ಣೆ ಆಗಿದ್ದರೆ ಅದೆಲ್ಲದಕ್ಕೂ ಈ ಐಯರ್ಮೆಂಟು ಟ್ಯೂಬು ನಿಮಗೆ ವರ್ಕ್ ಮಾಡುತ್ತೆ, ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ.
ಹ್ಞೂ ಹ್ಞೂ
ಹಸು ಕೂಡ ತುಂಬ ಶೈನಿಂಗ್ ಆಗುತ್ತೆ ಅಲ್ಲ ರವಿ?
ಹ್ಞೂ ಕೂದಲು ಎಲ್ಲ ಕೂದಲೆಲ್ಲ ಉದುರಿ.
ಹಾಂ, ಚೆನ್ನಾಗಿ ಶೈನಿಂಗ್ ಆಗುತ್ತೆ. ಹಾಂ ಹಾಂ, ಓಕೆ.
ಹ್ಞೂ, ಶೈನಿಂಗ್ ಆಗುತ್ತೆ.
ಹಾಂ ಹಾಂ, ನೋಡಿ ಈ ರೀತಿ ಚರ್ಮಕ್ಕೆ ಹಾಕಬೇಕು, ಒಳಗಡೆ ಮಾಂಸಕ್ಕೆ ಚುಚ್ಚಬಾರ್ದು. ಬರೀ ಚರ್ಮ ಹಿಡ್ಕೊಂಡು ಚರ್ಮಕ್ಕೆ ಮಾತ್ರ ಚುಚ್ಚಬೇಕು ಅಲ್ಲ ರವಿ?
ಹ್ಞೂ ಹಾಂ, ಚರ್ಮಕ್ಕೆ ಹಾಕ್ಬೇಕು.
ಹಾಂ, ಚರ್ಮಕ್ಕೆ ಮಾತ್ರ ಹಾಕಬೇಕು. ಅಂದರೆ ಈ ಉಣ್ಣೆಗಳಿಂದವ ತುಂಬ ಜ ಇದಾಗಿರ್ತವೆ
ಏಯ್
ಏಯ್ ಏಯ್ ಏಯ್ ಯಾಕೆ
ಹಸುಗಳು.
ಅಂದರೆ ಗಂಟು ಬರಲ್ಲ.
ಹ್ಞೂ, ಆ ಥರ ಉಜ್ಜಿದ್ರೆ ಗಂಟು ಬರಲ್ಲಲ್ಲ. ಹ್ಞೂ ನೋಡಿ, ಆ ಥರ ಇಂಜೆಕ್ಷನ್ ಹಾಕಿ ಚೆನ್ನಾಗಿ ಉಜ್ಜಬೇಕು ನೋಡು,
ಉಜ್ಜಿರೆ ಔಷಧಿ ಹೊರಗೆ ಬರುತ್ತೆ.
ಚುಚ್ಚು ಜಾಗ ಇಟ್ಕೊಂಡು ಹಿಂಗಂತಿದ್ಯಲ್ಲ?
ಅಳ್ಳಾಡಿಸಿದ್ರೆ ಆ ಕಡೆ ಈ ಕಡೆ ಈ ಕಡೆ.
ಎಲ್ಲ ಕಡೆ ಔಷಧಿ ಹೋಗುತ್ತೆ ಅಂತ. ಯಾ ಎಲ್ಲಿ ಯಾವ ಜಾಗಕ್ಕೆ ಚುಚ್ಚಿದ್ದಾರೆ ಆ ಜಾಗದಿಂದ ಹಿಂಗೆ ನೋಡಿ ನೀಟಾಗಿ ಆ ಔಷಧಿ ಎಲ್ಲ ಕಡೆ ಹೋಗಂಗೆ ನೀಟಾಗಿ ಆ ಚರ್ಮ ಹಿಡ್ಕೊಂಡು ಸ್ವಲ್ಪ ಮಸಾಜ್ ಮಾಡ್ಬೇಕು ಹಿಂಗೆ
ಹ್ಞೂ, ಹೆಂಗಾದ್ರೂ ಬಾವು ಬರುತ್ತೆ ಒಂದು ಸ್ವಲ್ಪ ಎರಡು ದಿವಸ.
ನೋಡಿ, ಅಲ್ಲಿ ನೋಡಿ. ಹ್ಞೂ ಹ್ಞೂ ಈಗ ನಿನ್ನೊಂದು ನೀಡ್ಲು ಕೊಡಲೇನಪ್ಪ?
ಬಿಡೆ,
ಹ್ಞೂ,
ನೀಡ್ಲಿದ್ದಾವೆ ಬೇಕಾದ್ರೆ ತಾ, ಅದೊಂದರಲ್ಲೇ ಕೊಡ್ಬೋದು ಎಲ್ಲದಕ್ಕೂ.
ಬೇಡ ಸಾಕು, ಒಂದರಲ್ಲೇ ಕೊಡ್ಬೋದು.
ಹಾಂ ಆಯಿತು, ಒಂದೇ ನೀಡ್ಲಲ್ಲಿ ಎಲ್ಲದಕ್ಕೂ ಕೊಡ್ಬೋದಂತೆ. ಈ
ಈಗಲೂ ಬೇರೆ ಚೇಂಜ್ ಮಾಡೋದು ಬೇಡ.
ಬೇಡಂತೆ. ಹ್ಞೂ, ಈಗ ನಿನ್ನೊಂದಕ್ಕ?
ಹ್ಞೂ
ಹ್ಞೂ ತಗೋ.
ನೀನು ನೀನು ಯಾಕೆ ಚೇಂಜ್ ಮಾಡಬೇಕು?
ಎಲ್ಲಿಟ್ಟೆ ಅದು?
ನೀನು ವಿಡಿಯೋದಲ್ಲಿ ಚೇಂಜ್ ಮಾಡ್ಬೇಕಂತ ಹೇಳು.
ಏನಿಲ್ಲ ರೀ, ಸುಮ್ಮನೆ ರೀ.
ಕಮೆಂಟ್
ಒಂದೇ ಒಂದೇ ನೀಡಲಲ್ಲಿ ಎಲ್ಲ ಹಸುಗಳಿಗೂ ಆಗ್ಬೋದು. ಒಟ್ಟಾರೆ ಫೈವ್ ಎಮ್ ಎಲ್ ತಗೊಳ್ಳಿ. ತಗೊಂಡ್ಬಿಟ್ಟು ಚರ್ಮಕ್ಕೆ ಕೊಡಿ, ಮಾಂಸಕ್ಕೆ ಕೊಡಬೇಡಿ, ಈಗಲೇ ಹೇಳಿದ್ದೀನಿ.
ಹ್ಞೂ ಹೊಡಿಯಪ್ಪ. ನೀನೇನಾದ್ರೆ ಕಡಲೆ ಬೀಜ
ಅಯ್ಯೋ, ಅಯ್ಯರ್ಮೆಂಟ್ಗೆ ಕಡಲೆ ಬೀಜನ?
ಅಯ್ಯರ್ಮೆಂಟ್ ಮಾಡಿ ಕಡಲೆ ಬೀಜ ತಿನ್ನಿಸ್ತೀನಿ.
ಹಾಂ, ಅವಳು ಎಲ್ಲ ತಿಂತಾ ಇರ್ತಾಳೆ. ಹ್ಞೂ
ಇವಾಗ ಕೈ ಎದುರ್ಕ.
ಹ್ಞೂ ಹಾಂ, ಈಗ ಎರಡನೇದಕ್ಕೆ ಇವಳೇನ ಸುಮ್ಮನೆ ಇರ್ತಾಳೆ, ಈಗ ಇವಳ್ದಿರೋದು.
ನಡಿ ನಡಿ ಆ ಕಡೆ ನಡಿ ನಡಿಯಮ್ಮ.
ಬರ್ಪ ಈ ಕಡೆ, ಮುಂದಿಟ್ಕೊಳ್ಳಿ ಮುಂದೆ. ಹ್ಞೂ,
ಓ ಹೋ ಹೋ ಏಯ್ ಇರು.
ನನ್ನ ಹತ್ರ ಚರ್ಮಕ್ಕೆ ಇಟ್ಕೊಂಡೇ ಕೊಡಬೇಕು. ಯಾರಾದ್ರೊಬ್ರು ಇಟ್ಕೋಬೇಕು, ನೀವು ಒಬ್ಬರೇ ಟ್ರೈ ಮಾಡೋಕೆ ಹೋಗ್ಬೇಡಿ. ಯಾರಾದ್ರೊಬ್ರು ಇಟ್ಕೊಳ್ಳಿ ಮುಂದೆ, ಆಮೇಲೆ ಒಬ್ಬರು ಇಂಜೆಕ್ಷನ್ ಮಾಡಿ.
ಏಯ್ ಕಾಲು ಕಾಲು ತೆಗಿ ಕಾಲು ತೆಗಿ ಕಾಲು ತೆಗಿ ತೆಗಿ ಕಾಲು ತೆಗಿ
ಹ್ಞೂ, ಹಾಗೇ ಹೋಯ್ತು ನೋಡಿ. ಆ ಥರ ಎಲ್ಲಿ ಕೊಟ್ಟಿರ್ತೀರ ಆ ಚರ್ಮನ ಹತ್ರ ಇಟ್ಕೊಂಡು ಸ್ವಲ್ಪ ಹಿಂಗೆ ಮಸಾಜ್ ಮಾಡಬೇಕು ಎಲ್ಲ ಕಡೆ ಹೋಗಂಗೆ.
ತೆಗಿ ಕಾಲು.
ನಮ್ಮ ಅಕ್ಕ ನಾನು ಹಿಂಗೆ ಮಸಾಜ್ ಮಾಡೋದು ಲೇಟ್ ತಗೊಬಿಡ್ತೀನಿ.
ಅಲ್ಲ.
ಕಾಲ ಅವತ್ತು ಖುಷಿ.
ಎಲ್ಲೇ ಮಲಗ್ತೀಯಾ? ಏಯ್ ಏನು ಇವುಗಳು?
ಇದು ಗೌಡಜ್ಜಂತ ಒಂದು ಹೊಸ ತಂದ್ವಲ್ಲ, ಅದ್ರದ್ದು ಆಯ್ತಾ
ಹ್ಞೂ
ತೆಗಿ ಕಾಲ್ ತೆಗಿ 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 ಕಾಲ್
ಉಣ್ಣೆ ಇವಕ್ಕೆಲ್ಲ ಆಗಕ್ಕೆ ಕಾರಣ. ಅದ್ರಲ್ಲಿ ಭಯಂಕರ ಉಣ್ಣೆ ಇತ್ತು. ಹ್ಞೂ ಬಿಡು, ಈಗ ಅದು ನೆಕ್ಸ್ಟು.
ತೆಗಿ ತೆಗಿಯಮ್ಮ.
ಅದು ಪ್ರೆಗ್ನೆಂಟ್ ಇದೆಯಲ್ಲ, ಮಾಡ್ಬೋದಾ ರವಿ?
ಏನೋ ಹ್ಞೂ
ಏನಾಗಲ್ವಾ? ಹ್ಞೂ ಹಂಗೆ ಆದರೆ ಗಂಟು ಬರಲ್ಲ ಅಂತಲ್ಲ ಆ ಥರ ಇದು ಮಾಡಿದರೆ. ಹಾಂ ಓಕೆ, ಎರಡಾಯಿತು. ಈಗ ಮೂರನೇದು. ಹೌದು, ಅಲ್ಲೇ ಒಣಗಿರ್ತಾವ.
ಅಲ್ಲೇ ಒಣಗಿರ್ತಾವ ಅಲ್ಲೇ.
ಹ್ಞೂ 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 ಹ್ಞೂ
ಒಣಗಿದ್ಮೇಲೆ ಅವಾಗ ಉದ್ರೋದು.
ಹೌದಲ್ಲ. ಹ್ಞೂ ಒಟ್ಟಾರೆ ಈ ಗರ್ಕಾಗಿರೋದು ಚರ್ಮದಲ್ಲಿ ಉಣ್ಣೆ ಎಲ್ಲ ಹೋಗುತ್ತಲ್ಲ ನೀಟಾಗಿ.
ಹ್ಞೂ ಹ್ಞೂ
ಹಿಡ್ಕೋಬೇಕೇನಾ?
ಹ್ಞೂ
ಹ್ಞೂ ಹಂಗೆ ನಿಲ್ತಾವ ಮತ್ತೆ.
ಹ್ಞೂ ಓ ಓ ಓ ಓ
ನೋಡಿ, ಈ ಥರ ಚರ್ಮ ಹಿಡ್ಕೊಂಡಿವ್ರೆ ಚರ್ಮಕ್ಕೆ ಕೊಡಬೇಕು, ಮಾಂಸಕ್ಕೆ ಕೊಡಬೇಡಿ, ಚರ್ಮಕ್ಕೆ ಕೊಡಿ. ಯಾಕೆಂದರೆ ಇದು ಚರ್ಮದ ಕಾಯಿಲೆಗೋಸ್ಕರ ಕೊಡೋದಿದು. ಅಂದರೆ ಚರ್ಮದಲ್ಲಿ ಉಣ್ಣೆ, ಚರ್ಮದಲ್ಲಿ ಏನೇ ರೋಗಗಳಿದ್ರೂ ಹೋಗ್ತವೆ ಅಂತ.
ಆಯ್ತು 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 ಆಯ್ತು.
ಈ ಟ್ಯೂಬ್ ಹೆಸ್ರೇನು? ಐಯರ್ಮೆಂಟ್ ಅಲ್ಲ, ಐಯರ್ಮೆಂಟ್ ಐಯರ್ಮೆಂಟ್ ಎಲ್ ಎ.
ಹ್ಞೂ ಐಯರ್ಮೆಂಟ್ ಎಲ್ಲಿ
ನಾನು ಹಾಕ್ತೀನಿ ಬೇಕಾದ್ರೆ ಇದ್ರ ಹೆಸರು ಮತ್ತು ಫೋಟೋ ಎಲ್ಲ ಹಾಕ್ತೀನಿ,
ಒಳ್ಳೆ ಸೈಲೆಂಟ್ ಆಗಿತ್ತು.
ಎಲ್ಲಿ ಅಲ್ಲಾಡ್ತಿಲ್ವ?
ಹ್ಞೂ ಬಿಡು.
ಅಷ್ಟೇನಾ?
ಹ್ಞೂ
ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರಿಗೆ ಆಯಿತಾ ಹಸುಗಳು ಗರ್ಕಾಗಿದೆ, ಯಾರ ಮನೇಲಿ ಹಸುಗಳು ಗರ್ಕಾಗಿದೆ, ಚರ್ಮದ ಕಾಯಿಲೆ ಇದೆ, ಅದೇ
ಸಾಕಾ? ಹೊರಗಳಿದ್ದಾವೆ,
ಹೊರಗಳಿದಾವೆ, ಹೊರಗಳಿಗಿಲ್ಲ.
ರೀತಿ ಉಣ್ಣೆ ಇದೆ, ಅವರು ಈ ಒಂದು ಐಯರ್ಮೆಂಟ್ ಟ್ಯೂಬ್ನ ಯೂಸ್ ಮಾಡ್ಕೊಳ್ಳಿ ಅಂತೀನಿ. ಬಾಯ್ ಬಾಯ್.